ಹಾಯ್ ಎವ್ರಿವನ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಸೊ ತಿಂಡಿ ತಿಂದು ಇನ್ನು ಹೂ ಕೊಯ್ದು ಹೂ ಕಟ್ಲಿಕ್ಕುಂಟು. ಸೊ ಅದೊಂದು ಫಸ್ಟ್ ಕೆಲಸ ಮುಗಿಸಿ ಮತ್ತೆ ಸ್ಟಾರ್ಟ್ ಮಾಡುವ ಕೆಲಸ ಎಲ್ಲ. ತುಂಬ ಲೇಟ್ ಮಾಡುದು ಬೇಡ, let's go. ಇಲ್ಲಿ ಮನೆ ಹತ್ರದಲ್ಲಿ ಅಲ್ಲಿ ಕೆಳಗೆ ಅಪ್ಪ ಕೊಯ್ತಿದ್ದೇವೆ, ಇಲ್ಲಿ ನಾನು ಮತ್ತೆ ಅಮ್ಮ ಕೊಯ್ತಿದ್ದೇವೆ. ಅಷ್ಟೇನು ಹೂ ಇಲ್ಲ, ಬಟ್ ನಾನು ಸ್ವಲ್ಪ ಲೇಟ್ ಬಂದದ್ದು, ಹಾಗಾಗಿ ಸ್ವಲ್ಪ ಹೆಕ್ತಿದ್ದೇನೆ ಅಲ್ಲಿ ಅಲ್ಲಿ. ಈ ಗಿಡದಲ್ಲಿ ಸ್ವಲ್ಪ ಕಮ್ಮಿ ಆಗ್ತಾ ಇಲ್ಲ, ಬಟ್ ಚಿಗಲಿಕ್ಕೆ ಸ್ಟಾರ್ಟ್ ಆಗ್ತಾ ಉಂಟು ಅಷ್ಟೇ. ಮೊದಲು ಚಿಗುರ್ಲವೇ ಇರಲಿಲ್ಲ, ಈಗ ಸ್ವಲ್ಪ ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗಿ ಹೂವೆಲ್ಲ ಉಂಟಲ್ಲ ನಮ್ಮದು ದೊಡ್ಡ ದೊಡ್ಡದು.
ಇದರಲ್ಲಿ ಅಷ್ಟು ಹೂ ಆಗುದಿಲ್ಲ, ಕಮ್ಮಿ.
ಮತ್ತೆ ಕೆಲವು ಜನರದೆಲ್ಲ ಸಣ್ಣ ಸಣ್ಣದು ಅಂತ ಕೆಲವು ಕಂಪ್ಲೇಂಟ್ ಹೇಳ್ತಿದ್ದಾರೆ, ಅದಕ್ಕೂ ಕೂಡ ನಾನು ಹೇಳ್ತೇನೆ ಏನು ಮಾಡಬೇಕು ಅಂತ.
ಇದು ಕೂಡ ಮೊಗ್ಗು ಬಿಡ್ತಾ ಉಂಟು ಈಗ ಈಗ ನೋಡ್ಬೇಕು ಎಂತ ಆಗ್ತದೆ ಅಂತ.
ಸೊ ಎಲ್ಲ ಕೊಯ್ದು ಅಲ್ಲಿದ್ದು ತಗೊಂಡು ಬಂದಿದ್ದಾರೆ ಅಪ್ಪ, ನಾವು ಇಲ್ಲಿದ್ದು ತಗೊಂಡು ಬರಬೇಕು. ಇನ್ನು ಸ್ವಲ್ಪ ಅಮ್ಮನ ಹತ್ರ ಉಂಟು, ನಾನೊಂದು ಸ್ವಲ್ಪ ಸ್ವಲ್ಪ ಹೆಕ್ಕಿದ್ದು ಮಿಡ್ಲಲ್ಲಿದ್ದದನ್ನು ನೋಡಿ. ಹೂ ನೋಡಿ ಎಷ್ಟು ದೊಡ್ಡ ದೊಡ್ಡದುಂಟು. ನಮ್ದೇನು ಆ ಥರ ಪ್ರಾಬ್ಲಮ್ ಇಲ್ಲ, ಸಣ್ಣದು ಹುಳ ಸಣ್ಣ ಸಣ್ಣ ಹೂಗಳು ಇರ್ತವೆ, ಕೆಲವು ಹುಳ ಹಿಡಿದ ಹಾಗೆ ಅದೆಲ್ಲ ಇಲ್ಲ ನಮ್ಮದು. ಸೊ ಹೂ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡುದು. ಈಗ ಸ್ವಲ್ಪ ಬೇಗ ಆಗ್ತದೆ ನಮ್ಮದು ಹೂ ಕಟ್ಟಿ, ಯಾಕಂದರೆ ಹೂ ಕೂಡ ಇಲ್ಲಲ್ಲ. ಒಂದು ಚೆಂಡು ಏನೋ ಅಷ್ಟು ಅಷ್ಟಾಗ್ತದೆ, ಕೆಲವೊಮ್ಮೆ ಐನೂರು ಆಗ್ತದೆ, ಕೆಲವೊಂದು ದಿನ ಒಂದು ಚೆಂಡು ಆಗ್ತದೆ ಹಾಗೆ. ಕೆಲವರಿಗೆ ಸ್ವಲ್ಪ ಎರಡು ಚೆಂಡು ಹಾಗೆಲ್ಲ ಆಗ್ತದೆ ನಮ್ಮಲ್ಲಿ. ಇದು ನಮ್ಮ ಮನೆ ಹತ್ರದ್ದು ಒಂದು ಹದಿನೈದು ಗಿಡಗಳು ಇದರಲ್ಲಿರುವಂಥದ್ದು. ಇದು ಎಷ್ಟು ಚಿಗುರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ ನೋಡಿ, ಯಾಕಂದ್ರೆ ಇದಕ್ಕೆ ಫಸ್ಟ್ ಹಾಕಿದ್ದು ನಾವು ಮೆಡಿಸಿನ್, ಇದು ಎಣ್ಣೆ ಎಲ್ಲ ಹಾಕಿದ್ದಕ್ಕೆ ಮತ್ತೆ ಗೊಬ್ಬರ ಎಲ್ಲ ಇದಕ್ಕೆ ನಾವು ಹಾಕಿದ್ದು ಫಸ್ಟ್ ಟೈಮ್. ಹಾಗಾಗಿ ಇದು ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದರಲ್ಲಿ ಮೊಗ್ಗು ಕೂಡ ಈಗ ಉಂಟಲ್ಲ, ಇದರಲ್ಲೇ ಹೆಚ್ಚಾಗಿ ಹಿಡಿಯುವುದು. ಸ್ವಲ್ಪ ಒಂದು ಚೆಂಡು ಆಗ್ಲಿಕ್ಕೆ ಇದಕ್ಕೆ ಕಾರಣ, ಇದರಲ್ಲೇ ನಮ್ಗೆ ಒಂದು ಮುನ್ನೂರು ನಾಲ್ಕುನೂರು ಸಿಗ್ತಾ ಉಂಟು. ಇದೆಲ್ಲ ನೋಡಿ, ಇದು ಸ್ವಲ್ಪ ನಮ್ದು ಇನ್ನು ಆಗ್ಬೇಕಂದ್ರೆ ಹಳತ್ತು ಗಿಡಗಳನ್ನು ತಂದು ನಟ್ಟದಲ್ವಾ, ಇದಕ್ಕೆ ಸಹ ಒಂದು ಹತ್ತು ಹದಿನೈದು ವರ್ಷಗಳಾಯ್ತು. ಕೆಳಗಿದ್ದದಲ್ಲಿ ಕೆಳಗೆ ಉಂಟಲ್ಲ ಅದು ಎಲ್ಲ, ಮತ್ತೆ ನಾವು ಕೆಲವು ಗಿಡಗಳನ್ನು ಮಾಡಿ ನಟ್ಟಂತಹವು ನೋಡಿ ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಇದು ಕೂಡ ಸಣ್ಣ ಸಣ್ಣದಾಗಿ ಇನ್ನು ಕ್ರಮೇಣ ಮೊಗ್ಗು ಹಿಡಿತದೆ ಕೂಡ. ಸ್ವಲ್ಪ ಖಾಲಿ ಗೆಲ್ಲಲ್ಲಿ ಇದ್ದದಲ್ಲಿ ನೋಡಿ ಈ ಹಳತ್ತು ಎಲೆಗಳು ಕೆಲವರದ್ದು ಉದುರುದೆಲ್ಲ ಇರ್ತವೆ. ಮತ್ತೆ ಇದು ಯೆಲ್ಲೋ ಕಲರ್ ಇರ್ತದಲ್ಲ, ಅದು ಈಗ ಸ್ವಲ್ಪ ನೀರೆಲ್ಲ ಕಮ್ಮಿಯಾಗಿ ಆಗುವ ಸಾಧ್ಯತೆಯಲ್ಲಿ ಹಾಗೆ ಆಗುದು ಯೆಲ್ಲೋ ಕಲರಲ್ಲಿ ನಮ್ದು. ಮತ್ತೆ ಈ ಗಿಡದಲ್ಲಿ ಹೆಚ್ಚಾಗಿ ಅದು ಯೆಲ್ಲೋ ಕಲರ್, ಯಾಕಂದ್ರೆ ನಮ್ದು ಹಳತ್ತು ಕೂಡ ಅಲ್ವಾ. ಸೊ ಹಾಗಾಗಿ ಮತ್ತೆ ನೀರು ಕೂಡ ನಮ್ಗೆ ನಾವೊಂದು ಒಂದು ಗಿಡಕ್ಕೆ ಐದೈದು ಕೊಡಪನ ಅಷ್ಟೇ ಹಾಕುದು ಅಷ್ಟೇ, ಒಂದಿನ ಬಿಟ್ಟು ಒಂದು ದಿನ ಹಾಕುದು. ಇದು ಮೊಗ್ಗು ಕೂಡ ನೋಡಿ ಈ ಗಿಡಗಳದ್ದು ನಮ್ಮದು ಏನು ಆ ಥರ ಪ್ರಾಬ್ಲಮ್ ಇಲ್ಲದೆ ದೊಡ್ಡದಾಗಿರ್ತವೆ ನಾರ್ಮಲ್ ಆಗಿ. ಕೆಲವರದ್ದು ಚಿಟ್ಟೆ ಹಿಡಿದಾಗೆ ಅರಳು ಹೂವಿನ ಹಾಗೆ ಇರ್ತದಂತೆ, ತುಂಬ ಕಮೆಂಟಲ್ಲಿ ನಾನು ನೋಡಿದೆ. ಮತ್ತೆ ನಮ್ಮಲ್ಲಿ ಸಹ ಕೆಲವರ ಗಿಡದಲ್ಲಿ ಹಾಗೆ ಆಗ್ತಾ ಉಂಟು, ಸ್ವಲ್ಪ ಸಣ್ಣ ಗಿಡಗಳು ಹೂವು ಮೊಗ್ಗುಗಳು ಮತ್ತೆ ಅರಳಿದ ಹಾಗೆ ಮೊಗ್ಗುಗಳು, ಹುಳ ತಿಂದ ಹಾಗೆ. ನಮ್ದು ನೋಡಿ ಹಾಗೆಲ್ಲ ಎಂತ ಪ್ರಾಬ್ಲಮ್, ಯಾಕಂದ್ರೆ ನಾವು ಹಟ್ಟಿ ಗೊಬ್ಬರವನ್ನೇ ಉಪಯೋಗಿಸುವುದು. ಮತ್ತೆ ನಿಮಗೆ ಗೊತ್ತೇ ಇದೆ, ನಾನು ಮೊದಲನೇ ವಿಡಿಯೋದಲ್ಲಿ ಹೇಳೇ ಇದ್ದೇನೆ, ನೆಲಗಡಲೆ ಹಿಂಡಿಯನ್ನು ಕೂಡ. ಹೂಗಳು ಕೂಡ ದೊಡ್ಡ ದೊಡ್ಡದಾಗಿರ್ತವೆ. ಮತ್ತೆ ಈಗ ಸೆಕೆ ಸಹ ಅಲ್ಲ, ಸ್ವಲ್ಪ ಹೂ ದೊಡ್ಡದಾಗಿ ಇರ್ತವೆ. ಇದು ನಾವಿನ್ನು ಕೆಳಗೆ ಕಡೆಗೆ ಹೋಗುವಂಥದ್ದು. ಇಲ್ಲಿ ಮೊದಲು ನಾವು ಇರುವಂಥದ್ದು ಗಿಡಗಳು ಮೊದಲು ಇದ್ದಂತಹ, ನಾನು ಚಿಕ್ಕಂದಲ್ಲಿ ಕೂಡ ಇದ್ದಂತ ಈಚೆ ಸೈಡಲ್ಲಿ ಮಾತ್ರ ಇದ್ದದ್ದು ನಮಗೆ. ಅದೆಲ್ಲ ಮೇಲೆ ನಾವೀಗ ಒಂದು ಹತ್ತು ವರ್ಷದಿಂದ ನಡ್ಲಿಕ್ಕೆ, ಇದು ನಾನು ಹುಟ್ಟಿದಾಗಿನಿಂದ ಇದ್ದಂತಹ ಗಿಡಗಳು, ದೊಡ್ಡ ದೊಡ್ಡ ಗಿಡಗಳು ಮಾತ್ರ ಇದು. ಇವುಗಳು ಕೂಡ ಎಲೆಗಳು ಕೂಡ ಈ ಸಲ ಎಂತ ಉದುರ್ಲೇ ಇಲ್ಲ, ಅಷ್ಟು ಒಳ್ಳೆದಾಗಿ ಗಿಡಗಳು, ಉತ್ತಮ ಇಳುವರಿ. ಮತ್ತೆ ಇವುಗಳಲ್ಲಿ ಕೂಡ ಹೂವಾಗ್ಲಿರ್ತದೆ. ಈಗ ಹಳತ್ತು ಗಿಡ ಉಂಟಲ್ಲ, ಅದಕ್ಕೆ ನಾವು ಏನು ಕೆಮಿಕಲ್ ಹಾಕದೆ ಅವನ್ನು ಹಾಳು ಮಾಡಲಿಲ್ಲ ಗಿಡಗಳನ್ನು, ಹಾಗೆ ಇಟ್ಟಿದ್ದು ನೋಡಿ ದೊಡ್ಡ ದೊಡ್ಡ ಗಿಡಗಳು ಇಲ್ಲಿ. ನಾವು ಮತ್ತೆ ಕೋಲೂರಿ ಅದೆಲ್ಲ ಎಂತ ಇಲ್ಲ, ಅದು ನಮ್ಮಲ್ಲಿ ಕೋಳಿಗಳೆಲ್ಲ ಬಂದು ಟಾರ್ಚರ್ ಮಾಡುವ ಸಹ ಇದುಂಟು, ಪ್ರಾಬ್ಲಮ್ ಉಂಟು. ಹಾಗಾಗಿ ನಾವು ಹಾಗೆ ಇಟ್ಟದ್ದು ಗಿಡಗಳು. ಆಗ ಒಳಗೆ ಬರ್ಲಿಕ್ಕೆ ಆಗುದಿಲ್ಲ ಗಿಡಗಳಿಗೆ, ಇದು ಕೋಳಿಗಳಿಗೆ ಒಳಗೆ ಬರ್ಲಿಕ್ಕೆ ಆಗುದಿಲ್ಲ ಗಿಡಗಳ ಒಳಗೆ, ಅದಕ್ಕೋಸ್ಕರ. ಮತ್ತೆ ಇಲ್ಲಿ ನೀರು ನಾವು ಸಿಂಪಡಿಸ್ಲಿಕ್ಕೋಸ್ಕರ ಇಲ್ಲೊಂದು ಕ್ಯಾನ್ ಇಟ್ಟಿದ್ದೇವೆ ದೊಡ್ಡದು ನೀರಿದ್ದು. ಅದು ಬೆಳಿಗ್ಗೆ ನಾವು ಅದು ಹನಿ ತಲುಪಿ ಹನಿ ಎಲ್ಲ ಹಾಕಬೇಕಲ್ಲ, ಅದಕ್ಕೋಸ್ಕರ. ಈಚೆಯಲ್ಲಿ ಇದ್ದದೆಲ್ಲ ನಾವು ತೆಗ್ದದ್ದು ಮೊದಲು, ಅಲ್ಲೇ ನಾವು ಮೇಲೆ ನೆಟ್ಟಿದ್ದೇವಲ್ಲ ಅದೇ ಹೂವಿನ ಗಿಡಗಳು. ಇದು ಮತ್ತೆ ಹಾಗೆ ಇದ್ದಂತಹ ಮೊದಲು ನಾನು ಟ್ವೆಂಟಿ ಸಿಕ್ಸ್ ಇಯರ್ಸಿಂದ ಈ ಗಿಡಗಳು ಇದ್ದವು, ಯಾವತ್ತು ಹಾಳಾಗ್ಲಿಲ್ಲ ಸ್ವಲ್ಪ ಸಹ. ಮತ್ತೆ ಹೇಗೆ ಉಂಟು ದೊಡ್ಡ ದೊಡ್ಡದಾಗಿ, ಮೊದಲು ಇದಕ್ಕಿಂತ ಸ್ವಲ್ಪ ಅಬ್ಬರಾಗಿದ್ದವು, ಅಂದ್ರೆ ಸ್ವಲ್ಪ ಹೈಟಲ್ಲಿ ಇದ್ದದ್ದು. ಈಗ ಸ್ವಲ್ಪ ನಾವು ಕೃಷಿಯೆಲ್ಲ ಅದು ಅಪ್ಪ ಎಲ್ಲ ತೆಂಗಿನ ಮರ ಮತ್ತೆ ಬಾಳೆ ಗಿಡಗಳನ್ನೆಲ್ಲ ಇಟ್ಟು ಸ್ವಲ್ಪ ಪ್ರಾಬ್ಲಮ್ ಆಗಿ ಅವುಗಳ ಬೇರುಗಳೆಲ್ಲ ಉಂಟಲ್ಲ ಅವುಗಳು ಬರ್ತವೆ ಆ ಹೂವಿನ ಗಿಡಕ್ಕೆ. ಇವುಗಳ ಬೇರುಗಳೆಲ್ಲ ಬಂದು ಈಗ ಸ್ವಲ್ಪ ಹಾಳಾದದ್ದು, ಹೂವೆಲ್ಲ ಸ್ವಲ್ಪ ಕಮ್ಮಿ ಆದದ್ದು. ಇಲ್ಲಾದ್ರೆ ಉಂಟಲ್ಲ ಇದರಲ್ಲಿ ಹೂವು ಆಗ್ತಿದ್ದದ್ದು, ಹೂ ಗಿಡಗಳು ಕೂಡ ಅಷ್ಟು ದೊಡ್ಡ ದೊಡ್ಡದು.
ಹಟ್ಟಿ ಗೊಬ್ಬರ ಯಾಕಂದರೆ ಅದು ಈ ಟೈಮಲ್ಲಿ ಹಟ್ಟಿ ಗೊಬ್ಬರ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಇದೇ ಟೈಮಲ್ಲಿ, ಮಳೆಗಾಲದಲ್ಲಿ ಹಾಕಬಾರ್ದು. ಯಾಕಂದರೆ ಮಳೆಗಾಲದಲ್ಲಿ ಇದಕ್ಕೆ ನೀರೆಲ್ಲ ಜಾಸ್ತಿಯಾಗಿ ಕೊಳ್ತು ಹೋದರೆ ಉಂಟಲ್ಲ, ಗಿಡ ಕೂಡ ಹಾಳಾಗಿ ಹೋಗ್ತದೆ. ಅದಕ್ಕೋಸ್ಕರ ಈಗ ಹಟ್ಟಿ ಗೊಬ್ಬರ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಕೂಡ ಸ್ಟಾರ್ಟ್ ಮಾಡಿದ್ದೇವೆ ಈ ಟೈಮಲ್ಲಿ. ಈ ಟೈಮಲ್ಲಿ ನಮಗೆ ಬೇಕಾದಷ್ಟು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಬೋದು. ತುಂಬ ಮಳೆ ಇಲ್ಲಲ್ಲ, ನಾವೇ ಹಾಕುದಲ್ಲ ಕೈಯಲ್ಲಿ, ಹಾಗಾಗಿ ಆಗ ಕೊಳ್ತು ಹೋಗುವ ಸಾಧ್ಯತೆಗಳು ಇರುವುದಿಲ್ಲ. ಒಂದು ಐದು ಕೊಡಪಂದಷ್ಟು ಹಾಕಬೇಕಾಗ್ತದೆ ನೀರು. ಕಮ್ಮಿ ಹಾಕಿದ್ರು ಕೂಡ ಈಗ ಸುಟ್ಟು ಹೋಗ್ತದೆ, ಬಿಸಿಲು ಸಹ ಅಲ್ವಾ. ಹಾಗಾಗಿ ಅದನ್ನೀಗ ನಾವು ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ನಾವು ಇದೇ ಹಾಕುದು ಚಿಗುರ್ಲಿಕ್ಕೆ ಈಗ ಸ್ಟಾರ್ಟ್ ಚಿಗುರ್ಲಿಕ್ಕೆ ಕಾರಣವೇ ನಮ್ಮದೀಗ. ಈಗ ಇಲ್ಲೆಲ್ಲ ನಮ್ಮ ಮನೆ ಹತ್ರ ಎಲ್ಲ ನಾವು ಅದು ಹಟ್ಟಿ ಗೊಬ್ಬರ ಹಾಕಿದ್ದೀವಿ. ಡೈರೆಕ್ಟ್ ಹಟ್ಟಿಯಿಂದ ತೆಗೆದಂಥ ಗೊಬ್ಬರ, ಅಂದರೆ ನೀವು ಹಟ್ಟಿಯಿಂದ ತೆಗೆದು ಒಂದು ರಾಶಿ ಮಾಡಿ ಆ ರಾಶಿಯಿಂದ ತೆಗೆದು ತಗೊಂಡೋದ ಗೊಬ್ಬರ ಅಲ್ಲ, ಅದು ಚಪ್ಪೆ ಆಗಿರ್ತದೆ. ಇದು ನಾವು ಡೈರೆಕ್ಟ್ ಹಟ್ಟಿಯಿಂದಲೇ ಒಂದು ಎರಡೆರಡು ದಿವಾಸಲು ಎರಡೆರಡು ಬುಟ್ಟಿ ತಗೊಂಡೋಗಿ ಹಾಕ್ತಿದ್ದೇವೆ. ಸೊ ಈಗ ಕೆಳಗಿನ ಕಡೆಗೆ ಹಾಕ್ತಿದ್ದೇವೆ. ಹಾಗಾಗಿ <laughs> ಸೊ ಹಾಗಾಗಿ ಈಗ ಚಿಗ ಸ್ವಲ್ಪ ಚಿಗರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ನೀವು ಕೂಡ ಹಟ್ಟಿ ಗೊಬ್ಬರ ಹಾಕುವವರು, ಸ್ಟಾರ್ಟ್ ಮಾಡುವವರು ಈ ಟೈಮಲ್ಲಿ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿ, ಮಳೆಗಾಲದಲ್ಲಿ ಹಾಕಬೇಡಿ, ಅದು ಕೊಳ್ತು ಹೋಗ್ತದೆ. ಮನೆ ಹತ್ರದ್ದು ನಮಗೆ ಒಂದು ಹತ್ತು ವರ್ಷ ಆಯಿತು ನಟ್ಟು. ಅಂದರೆ ಸಣ್ಣ ಸಣ್ಣ ಗಿಡಗಳು ಉಂಟಲ್ಲ, ಅದು ನಾವು ಒಂದು ನಾಲ್ಕೈದು ವರ್ಷ ಆಯ್ತಷ್ಟೇ. ದೊಡ್ಡ ದೊಡ್ಡ ಗಿಡಗಳಿತ್ತಲ್ಲ, ಅದು ಹತ್ತು ವರ್ಷ ಆಯಿತು ಮನೆ ಹತ್ರದಲ್ಲಿ. ಸೊ ಮತ್ತೆ ಕೆಳಗೆ ನಾನು ನಿಮಗೆ ತೋರಿಸಿದಲ್ಲ ಹೋಗುವಾಗ ಬಾಳೆ ಗಿಡದ ಹತ್ರ, ಅಲ್ಲಿ ಅದೊಂದು ನಾನು ನನ್ನ ವರ್ಷ ಆಯಿತು ನಾನು ಹುಟ್ಟಿದಾಗ ಅದು ನಟ್ಟಂತಹ ಗಿಡಗಳು. ಒಂದು ಇಪ್ಪತ್ತಾರು ವರ್ಷ ಆಯಿತು ಅದಕ್ಕೆ, ಕರೆಕ್ಟ್ ನನ್ನಷ್ಟೇ ವರ್ಷ ಆಯಿತು ಆ ಗಿಡಗಳಿಗೆ. ಆದರೂ ಈಗ ಕೂಡ ಉತ್ತಮ ಇಳುವರಿ ಕೊಡ್ತಿದ್ದಾವೆ. ಯಾಕಂದರೆ ನಾವು ಅದೇ ಕೆಮಿಕಲ್ಸ್ ಎಲ್ಲ ಹಾಕಲಿಲ್ಲ. ಮತ್ತು ಆ್ಯನಿಮೀಲ್ ಅಂತ ಒಂದು ನಿಮಗೆ ರಾಸಾಯನಿಕ ಗೊಬ್ಬರ ಅದೊಂದು ಹಾಕ್ತೀವಿ. ನಾನು ನಿಮಗೆ ಮೊದಲೇ ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ. ಸೊ ಆ ವಿಡಿಯೋದಲ್ಲಿ ನೀವು ನೋಡಿದ್ರೆ ನೋಡಿ, ಅದೊಂದು ಹಾಕ್ತೇವೆ, ಬೇರೆ ಏನಿಲ್ಲ. ಅದು ತರಕಾರಿಗಳಿಗೆಲ್ಲ ಹಾಕ್ತಾರೆ ನಾರ್ಮಲ್ ಆಗಿ, ಅದನ್ನೇ ಹಾಕುದು ನಾವು ಮಲ್ಲಿಗೆ ಗಿಡಕ್ಕೆ. ಮತ್ತೆ ನಾವು ಹಟ್ಟಿ ಗೊಬ್ಬರ ಮತ್ತು ನೆಲಗಡಲೆ ಹಿಂಡಿ, ಅದು ನಿಮಗೆ ಗೊತ್ತೇ ಇದೆ, ನಾನು ಮೊದಲೇ ಹೇಳಿದ್ದೇನೆ. ಸೊ ಆ ಅಷ್ಟು ವರ್ಷ ಆದರೂ ಕೂಡ ಉಂಟಲ್ಲ, ಈಗ ಗಿಡಗಳು ನಮ್ಮದು ದೇವರ ದಯೆಯಿಂದ ಯಾವುದು ಚಿಗರದೆ ಕುತ್ಕೊಳ್ಳುವುದು, ಅಥವಾ ಕೆಲವು ಕೆಲವರದ್ದು ಗಿಡಗಳೇ ಇದಾಗ್ತವೆ ಅಂತ ಗೆಲ್ಲುಗಳೆಲ್ಲ ಕರಂಚಿ ಹೋಗಿ ಪಾಂಬಾಜಿ ಎಲ್ಲ ಹಿಡಿದು ಅದಕ್ಕೆ ಹಸಿರಿದ್ದು ಪಾಬಜಿ ಎಲ್ಲ ಇರ್ತದಲ್ಲ, ಅದು ಹಿಡಿದು ಹಾಳಾಗಿ ಹೋಗ್ತದೆ, ಹೋಗುವ ಸಾಧ್ಯತೆಗಳು ಉಂಟು. ಮತ್ತು ಕೆಲವರದ್ದು ಮೊಗ್ಗುಗಳುಂಟಲ್ಲ, ತುಂಬ ನನಗೆ ಕಮೆಂಟ್ಸಲ್ಲಿ ಬಂದಿದ್ದು ಮೊದಲು ಮೊದಲು ಕೂಡ ಬಂದಿತ್ತು, ಈಗಲೂ ಕೂಡ ಕೆಲವರದ್ದು ಬರ್ತಾ ಇದೆ ಕಮೆಂಟ್ಸಲ್ಲಿ, ಮೊಗ್ಗುಗಳು ಸ್ವಲ್ಪ ಅರಳಿದ ಹಾಗೆ ಚಿಪ್ಪು ಕಟ್ಟಿದ ಹಾಗೆ ಇರ್ತವೆ ಅಂತ. ಸೊ ಅದು ನೀವು ಕೆಲವರದ್ದು ನೀರು ಕಮ್ಮಿಯಾಗಿ ಕೂಡ ಆಗಿರ್ಬೋದು. ಮತ್ತು ಈ ಟೈಮಲ್ಲಿ ಹೆಚ್ಚಾಗಿ ಎಲ್ಲರದ್ದು ಅದೇ ಪ್ರಾಬ್ಲಮ್ ಆಗ್ತಾ ಉಂಟು. ಅದು ಗಿಡಗಳದ್ದೇ ಸಮಸ್ಯೆ ಇರ್ಬೋದು ಅಥವಾ ವಾತಾವರಣ ಸಮಸ್ಯೆ ಕೂಡ ಇರ್ಬೋದು. ಮೇಯ್ನಾಗಿ ಕ್ಲೈಮೇಟ್ ಚೇಂಜಲ್ಲಿ ಕೂಡ ಹಾಗೆ ಆಗ್ತದೆ, ಒಮ್ಮೆ ಮೋಡ ಹಾಗೆ ಬಂದು. ಬಟ್ ನಮ್ಮದು ನೋಡಿ, ನಮ್ಮದು ನೀವು ನೋಡೋದು, ನಾನು ಮೊದಲಿಗೆ ಇದು ತೋರಿಸಿದೆ ವಿಡಿಯೋದು ಫಸ್ಟಲ್ಲಿ, ಮೊಗ್ಗುಗಳು ಎಷ್ಟು ದೊಡ್ಡ ದೊಡ್ಡದಾಗಿ ಯಾವ ಟೈಮಲ್ಲೂ, ಈ ಟೈಮಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಅದು ನಾರ್ಮಲ್, ಬಟ್ ಚಿಪ್ಪು ಕಟ್ಟಿದ ಹಾಗೆ ಮತ್ತು ಅರಳಿದ ಹಾಗೆ ಅದೆಲ್ಲ ಇರುವುದಿಲ್ಲ ನಮ್ಮಲ್ಲಿ. ನಾರ್ಮಲ್ ಆಗಿ ಮೊಗ್ಗುಗಳಿರ್ತವೆ, ಯಾವುದು ಕೂಡ ಹಾಳಾದದ್ದು ಇಷ್ಟು ಇಲ್ಲಿ ತನಕ ಇಲ್ಲ ಹಿಸ್ಟ್ರಿಯಲ್ಲಿ ನಮ್ಮದು ಇಪ್ಪತ್ತಾರು ವರ್ಷದಿಂದ ಮೊಗ್ಗುಗಳು ಆ ಥರ ಆದದ್ದು ಯಾವುದ್ರಲ್ಲಿ ಇಲ್ಲ. ಸೊ ನಾವು ಅದೇ ಇದನ್ನೇ ಯೂಸ್ ಮಾಡೋದ್ರಿಂದ ನಾವು ಹಾಗೆ ಆಗುದು. ಮತ್ತೆ ಕೆಮಿಕಲ್ಸ್ ಎಲ್ಲ ಅಥವಾ ಎಣ್ಣೆ ಮೊನ್ನೆ ಅಮ್ಮ ಹಾಕಿದ್ರು, ಇನ್ನು ನೋಡಬೇಕು. ಈಚೆ ಸೈಡೆಲ್ಲ ಚಿಗುಲಿಕ್ಕೆ ನೋಡಿ ಇಲ್ಲಿ ಕಾಣ್ತಾ ಉಂಟಲ್ಲ, ಇದೆಲ್ಲ ಚಿಗುಲಿಕ್ಕೆ ಸ್ಟಾರ್ಟ್ ಆಗಿದೆ ನಿಮ್ಗೆ ಫಸ್ಟ್ ಹೇಳಿದಲ್ಲ. ಮತ್ತೆ ಕೆಳಗಿದ್ದೆಲ್ಲ ಅದು ದೊಡ್ಡ ದೊಡ್ಡ ಗಿಡಗಳೆಲ್ಲ ಸ್ವಲ್ಪ ಟೈಮ್ ತಗೊಳ್ತವೆ ಹಾಗೆ. ಎಸ್, ಅಷ್ಟೇ ಇಷ್ಟೇ. ಯಾಕಂದರೆ ಈಗ ನಮಗೂ ಎಲ್ಲರಿಗೂ ಕೂಡ ಹೂ ಕಮ್ಮಿ, ಜಾಸ್ತಿ ಯಾರಿಗೂ ಕೂಡ ಇಲ್ಲ. ನಮಗೂ ಈಗ ಒಂದು ಚೆಂಡು ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಹೆಚ್ಚಿನವರಿಗೆ ಅಷ್ಟು ಕೂಡ ಇಲ್ಲ, ಇನ್ನೂರು ಮುನ್ನೂರು ರೇಟ್ ಒನ್ ತೌಸಂಡ್ ಹಾಗೆ ಉಂಟು ಈಗ ಮಲ್ಲಿಗೆಗೆ, ಭಾರಿ ಕಾಸ್ಟ್ಲಿ. ಸೊ ಹಾಗಾಗಿ ನಾನು ಇದೊಂದು ಇನ್ಫಾರ್ಮೇಷನ್ ಕೊಡುವ ಅಮ್ಮ ಇನ್ಫಾರ್ಮೇಷನ್ ನಿಮಗೆ ಸಿಕ್ಕಿದೆ ಅಂದ್ಕೊಳ್ತೇನೆ. <laughs> ಇನ್ನು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಏನು ಯಾವುದ್ರದ್ದು ಇನ್ಫಾರ್ಮೇಷನ್ ಬೇಕಿದ್ರೆ ಕೇಳಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ ಇನ್ನಷ್ಟು ಹೊಸ ವಿಷಯಗಳೊಟ್ಟಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.